ಈ ಶರೀರವು ಅನಿತ್ಯ, ಇದು ಸತ್ಯವಲ್ಲ. ನಿನ್ನೆ ಇದ್ದಿಲ್ಲ, ಈ ದಿನ ಇದೆ, ನಾಳೆ ಇದು ಇರುವುದಿಲ್ಲ. ಇದು ಅಸತ್ಯ. ನಿಮ್ಮ ಶರೀರವನ್ನು ನೋಡಿದರೆ ಕತ್ತಲನ್ನು ಹುಡುಕುತ್ತಿದ್ದೀರಿ, ಏಕೆಂದರೆ ಶರೀರವು ಅನಿತ್ಯ. ನಿತ್ಯ ಎಂದರೇನು? What is eternal? ಯಾವುದು ಶರೀರದ ಅಸ್ತಿತ್ವದಲ್ಲಿರುವುದೋ ಅದೇ ನಿತ್ಯ. ಯಾವುದು ಬಾಯಿಯ ಮೂಲಕ ಮಾತನಾಡುತ್ತಿದ್ದೇವೆಯೋ ಅದು ನಿತ್ಯ. ಯಾವುದು ಭೌತಿಕ ಕಣ್ಣುಗಳಿಂದ ನೋಡುತ್ತಿದ್ದೇವೆಯೋ ಅದು ನಿತ್ಯ. ಯಾವುದು ಮೆದುಳಿನಿಂದ ಆಲೋಚಿಸುತ್ತಿದ್ದೇವೆಯೋ ಅದು ನಿತ್ಯ. ಮೆದುಳು ಅನಿತ್ಯ, ಕಣ್ಣುಗಳು ಅನಿತ್ಯ, ಬಾಯಿ ಅನಿತ್ಯ, ಶರೀರ ಅನಿತ್ಯ. ಆದರೆ ಕಣ್ಣಿನ ಮೂಲಕ ನೋಡಿದಾಗ, ಕಿವಿಗಳಿಂದ ಆಲಿಸಿದಾಗ, ಬಾಯಿಯಿಂದ ಮಾತನಾಡಿದಾಗ ಯಾವುದು ಶರೀರದ ಅಸ್ತಿತ್ವದಲ್ಲಿರುತ್ತದೆಯೋ ಚೈತನ್ಯ, ಅದೇ ಆತ್ಮ. ಅದು ನಿತ್ಯ. ಎಲ್ಲೆಡೆಯೂ ಆತ್ಮವಿದೆ. ಶಾಶ್ವತ ಆತ್ಮ, ಶಾಶ್ವತ ಚೈತನ್ಯ, ಅದೇ ಸತ್ಯ.